Hello friends, welcome to my YouTube channel. ನಾನಿವತ್ತು tomato chapati ಮಾಡ್ತಿದ್ದೇನೆ ಒಂದು ನ್ಯೂ ಮೆಥಡಲ್ಲಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕಿಲ್ಲಿ ನಾನು 2 tomato ವನ್ನು ಬೇಯಿಸಿಟ್ಕೊಂಡಿದ್ದೇನೆ. ಇದರ ಸಿಪ್ಪೆಯನ್ನು ತೆಗಿಬೇಕು. ಈಗ ಇದನ್ನು ಸಿಪ್ಪೆಯನ್ನು ತೆಗೆದು ಇದನ್ನು ಸ್ಮ್ಯಾಶ್ ಮಾಡಬೇಕು ನಾವು. ಅದಕ್ಕೆ ಸಿಪ್ಪೆ ಯೂಸ್ ಮಾಡ್ತಾ ಇಲ್ಲ. ಮತ್ತು ಹಸಿ tomato ವನ್ನು ಯೂಸ್ ಮಾಡಬಾರ್ದು, ಚೆನ್ನಾಗಿರಲ್ಲ ಟೇಸ್ಟ್. ಬೇಯಿಸಿದ tomato ವನ್ನೇ ಯೂಸ್ ಮಾಡಬೇಕು. ಈಗ tomato ಸಿಪ್ಪೆ ತೆಗೆದಾಗಿದೆ. ನಾನು ಇದನ್ನೀಗ ಸಣ್ಣ ಸಣ್ಣ ಕಟ್ ಮಾಡ್ತೇನೆ. ಇದು ಸ್ಮ್ಯಾಶ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ ನಾನು. ಕಟ್ ಮಾಡಿ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೇನೆ. ಈಗ ಇದನ್ನು ಪೇಸ್ಟ್ ಮಾಡಿ ತರ್ತಾ ಇದ್ದೇನೆ. ನೋಡಿ, ಇದನ್ನು ಪೇಸ್ಟ್ ಮಾಡಿ ತಂದಿದ್ದೇನೆ.
ಇದನ್ನೀಗ ನಾವು ಚಹಾ ಸೋಸುವುದರಿಂದ ಸೋಸಬೇಕು.
ಚಹಾ ಫಿಲ್ಟರ್ ಮಾಡೋದ್ರಲ್ಲಿ ಇದರದ್ದು ನೀರು ಮತ್ತು ನೀರನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ. ನೋಡಿ, ನಮಗೆ ಎಷ್ಟು ನೀರು ಸಿಕ್ಕಿದೆ. ಇದಕ್ಕೀಗ ಉಪ್ಪು ಹಾಕಬೇಕು. ಮತ್ತು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಹಾಕ್ತಾ ಇದ್ದೇನೆ ನಾನು. ಮತ್ತು ಈ ಹಿಟ್ಟು ನೀರಿನಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಿದ್ದರೆ tomato ವನ್ನು ಜಾಸ್ತಿ ಯೂಸ್ ಮಾಡಿ. ಇಲ್ಲಿ ನಾನಿಲ್ಲಿ ಸ್ವಲ್ಪನೇ ಮಾಡ್ತಿದ್ದೇನೆ, ಅದಕ್ಕೋಸ್ಕರ ಇಲ್ಲಿ 2 tomato ವನ್ನು ತಗೊಂಡಿದ್ದೇನೆ ನಾನು. ಇದಾಗಿದೆ, ಈಗ ಮಿಕ್ಸ್ ಮಾಡಿದ್ದೇನೆ. ಈಗ ಇದನ್ನು ಈಗ ಲಟ್ಟಿಸಬೇಕು ನಾವು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ರೌಂಡ್ ಮಾಡಬೇಕು, ಉಂಡೆ ಮಾಡಬೇಕು. ಈಗ ನೋಡಿ, ಇದು ಉಂಡೆ ಆಗಿದೆ. ಈಗ ಇದನ್ನು ನಾನು ಗೋಧಿ ಹಿಟ್ಟಿನಲ್ಲಿ ಅದ್ಬಿಟ್ಟು ಇದನ್ನೀಗ ಚಪಾತಿಯನ್ನು ಮಾಡ್ತಾ ಇದ್ದೇನೆ. ನೋಡಿ, ಈಗ ನೋಡಿ, ಇದನ್ನು ತೆಳ್ಳಗೆ ಈ ರೀತಿಯಾಗಿ ಚಪಾತಿ ಮಾಡಬೇಕು, ದಪ್ಪ ಮಾಡಬಾರ್ದು. ಈ ರೀತಿಯಾಗಿ ತೆಳ್ಳಗೆ ಮಾಡಬೇಕು. ಈಗ ಇದು ತೆಳ್ಳಗೆ ಚಪಾತಿ ಆಗಿದೆ. ಈಗ ಇದಕ್ಕೆ ನಾನು ತೆಂಗಿನೆಣ್ಣೆ ಹಾಕಿಬಿಟ್ಟು, ಯಾವ ಸಹ ಎಣ್ಣೆ ತಗೊಳ್ಬೋದು ನೀವು ಇಲ್ಲಿ. ನಾನಿಲ್ಲಿ ತೆಂಗಿನ ಎಣ್ಣೆ ತಗೊಂಡಿದ್ದೇನೆ. ನೀವು ಸ್ವಲ್ಪ ಹಿಟ್ಟನ್ನು ಇದಕ್ಕೆ ಹಾಕಬೇಕು, ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಹಾಕಿಬಿಟ್ಟು ಈಗ ಇದನ್ನು ಮಡಚಬೇಕು. ನೋಡಿ, ಈ ರೀತಿಯಾಗಿ ಮಡಚಬೇಕು. ಈ ರೀತಿಯಾಗಿ ಮಡಚೋದ್ರಿಂದ ಚಪಾತಿ ಒಳಗಡೆ ಲೇಯರ್ ಲೇಯರ್ ಆಗಿ ಬರುತ್ತೆ, ಪರೋಟ ರೀತಿ ಬರುತ್ತೆ, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಎಣ್ಣೆ ಹಾಕಬೇಕು. ಮತ್ತು ಇದಕ್ಕೆ ಗೋಧಿ ಹಿಟ್ಟನ್ನು ಸ್ವಲ್ಪ ಹಾಕಬೇಕು. ಮತ್ತು ಇದನ್ನು ಈ ರೀತಿಯಾಗಿ ಮಡಚಬೇಕು. ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಬೇಕು. ಮತ್ತು ಹೀಗೆ ಮಡಚಿಬಿಟ್ಟು ಸ್ಕ್ವೇರ್ ಶೇಪಲ್ಲಿ ತರಬೇಕು. ಈಗ ಇದನ್ನು ಲಟ್ಟಿಸಬೇಕು ನಾವು. ಈಗ ನಾನು ಇದನ್ನು ಲಟ್ಟಿಸ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಸ್ಕ್ವೇರ್ ಶೇಪಲ್ಲಿ ಲಟ್ಟಿಸಬೇಕು ಇದನ್ನು. ಈಗ ನೋಡಿ, ಈ ರೀತಿಯಾಗಿ ಲಟ್ಟಿಸಬೇಕು. ಇದು ಈಗ ಆಗಿದೆ ನೋಡಿ.
ಈ ರೀತಿಯಾಗಿ ಲಟ್ಟಿಸಿದ್ದೇನೆ. ನಾನೀಗ ಲಟ್ಟಿಸಾದಮೇಲೆ ಈಗ ಇಲ್ಲಿ ಇನ್ನೊಂದು ಸ್ಟೆಪ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು 2 ಮೊಟ್ಟೆಯನ್ನು ತಗೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿಕ್ಸ್ ಆಗಬೇಕು ಒಂದೇ ಲೆಕ್ಕವಾಗಿ. ಈಗ ನಾವು ಮಾಡಿಟ್ಟಂಥ ಚಪಾತಿಯನ್ನು ಇದರಲ್ಲಿ ಈ ರೀತಿಯಾಗಿ ಮಾಡಬೇಕು, ಮುಳುಗಿಸಬೇಕು. ತುಂಬ ಹೊತ್ತು ಇಡಬಾರ್ದು, ತುಂಬ ಹೊತ್ತು ಇಟ್ಟರೆ ಚಪಾತಿ ಕಿತ್ತೋಗುತ್ತೆ. ನೋಡಿ, ತಕ್ಷಣ ನಾನಿಲ್ಲಿ ಒಂದು ಕಾವಲಿಯನ್ನು ಬಿಸಿಗಿಟ್ಟಿದ್ದೇನೆ, ಎಣ್ಣೆ ಹಾಕ್ಬಿಟ್ಟು ಅದರ ಒಳಗಡೆ ಹಾಕಬೇಕು ಈ ಚಪಾತಿಯನ್ನು. ಹಾಕ್ಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ನಾವು ಏನು ಮಾಡಿಟ್ಟಿದ್ದೇವೆ ಮೊಟ್ಟೆಯದ್ದು ಮಿಶ್ರಣ ಅದನ್ನು ಸಹ ಹಾಕಬೇಕು ಇದಕ್ಕೆ. ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕು, ಫಾಸ್ಟ್ ಇಡಬಾರ್ದು ಗ್ಯಾಸ್ ಸ್ಟವನ್ನು. ಈ ರೀತಿಯಾಗಿ ಹಾಕಿ ಉಲ್ಟಾಕಬೇಕು. ಉಲ್ಟಾಕಿ ಮತ್ತೆ ಸ್ವಲ್ಪ ಇಲ್ಲಿ ಮೊಟ್ಟೆಯನ್ನು ಹಾಕಬೇಕು. ಮೊಟ್ಟೆಯನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಎರಡೂ ಸೈಡ್ಸ್ ಇದನ್ನು ಫ್ರೈ ಮಾಡಬೇಕು. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ತಾ ಇರಬೇಕು, ನಿಧಾನಕ್ಕೆ ಮಾಡಬೇಕು. ಯಾಕಂತೇಳಿದರೆ ನಾವು ಚಪಾತಿಯನ್ನು ಮೊದಲೇ ಇಲ್ಲಿ ಬೇಯಿಸಲಿಲ್ಲ, ಹಾಗಾಗಿ ನಿಧಾನಕ್ಕೆ ಇದನ್ನು ಬೇಯಿಸ್ತಾ ಮಾಡಬೇಕಾಗುತ್ತೆ, ಸೀದೋಗಬಾರ್ದು. ಮತ್ತು ಒಳಗಡೆ ಸಹ ಇದು ಬೇಯಬೇಕು ಚೆನ್ನಾಗಿ ಎಣ್ಣೆಯಲ್ಲಿ, ಅದಕ್ಕೋಸ್ಕರ. ಈಗ ನೋಡಿ, ಚೆನ್ನಾಗಿ ಇದನ್ನು ಈ ರೀತಿ ಪ್ರೆಸ್ ಮಾಡಿ ಮಾಡಿ ಮಾಡಬೇಕು. ನೋಡಿ, ಇದು ಯಾವ ರೀತಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಇದನ್ನೆಲ್ಲ. ನೀವು ಬೇರೆ ರೀತಿಯ ಸ್ನ್ಯಾಕ್ಸ್ ಎಲ್ಲ ಹೊರಗಡೆ ತಗೊಳ್ಳು ಕೊಡೋದಕ್ಕಿಂತ ಈ ರೀತಿಯಾಗಿ ಮಾಡಿ ಕೊಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೀಗ ಆಗಿದೆ. ನಾನು ಎರಡು ಕಡೆ ಸಹ ಬೇಯಿಸಿದ್ದೇನೆ, ಈಗ ತೆಗಿತಾ ಇದ್ದೇನೆ. ಈ ರೀತಿಯಾಗಿ ನಾನು 3 ಮಾಡಿದ್ದೇನೆ. ಈಗ ಆಗಿದೆ. Thank you.